ಹಲವು ಸಚಿವರು ದಿಲ್ಲಿ ಹೋಗ್ಯಾರ, ಕೆಲವರು ಖರ್ಗೆ ಸಾಹೇಬ್ರಿಗೆ ಭೇಟಿಯಾಗ್ಯಾರ ಅಂತ ಹೇಳ್ತಾರೆ. ಖರ್ಗೆ ಸಾಹೇಬ್ರು ಯಾವಾಗಲೂ ಬಂದಾಗ ನಾಲ್ಕೈದು ಜನ ಹೋಗಿ ಭೇಟಿ ಆಗೋದೊಂದು ಪರಂಪರೆನೇ ಬಂದಿದೆ. ಅದೇ ರೀತಿ ಈ ಸಲನೂ ಬಂದ್ರೆ ಈ ಯಾಕೆ ಇದು ಗದ್ದಲ ಇರ್ತದಲ್ಲ, ಸಿ ಎಂ ಚೇಂಜ್ ಅಂತ ಅನ್ನೋದು ಎಬ್ಸಿಬಿಟ್ಟಾರ. ಆ ಅದ್ರಲ್ಲಿಂದ ಮೀಡಿಯಾದವ್ರು ಸ್ವಲ್ಪ ಅದಕ್ಕೆ ಹೈಕ್ ಮಾಡ್ತಾ ಇದ್ದಾರೆ ಹೊರತಾಗಿ ಬೇರೆ ಯಾವುದೂ ಇಲ್ಲ. ಒಂದು ವೇಳೆ ಮಾಡಬೇಕೇ ಆಗಿತ್ತು ಅಂದರೆ ಹೈಕಮಾಂಡ್ ಮೇಲೆ ನಿ- ಆ, ಎಲ್ಲ ಒತ್ತಡ ಇದೆ. ಯಾಕಂದ್ರೆ ಯಾವ ರೀತಿ ಮಾಡಬೇಕಾದ್ರೆ ರಾಹುಲ್ ಗಾಂಧಿ ಅವರು, ಎ I C C ಅಧ್ಯಕ್ಷರು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಇವರೆಲ್ಲ ಕುಂತು ಆ, ನಿರ್ಧಾರ ಮಾಡ್ತಾರೆ. ಈಗ ಸದ್ಯಕ್ಕಂತೂ ಯಾವುದೇ ಪ್ರಕ್ರಿಯೆ ಇಲ್ಲ. ಈಗ ರಾಜ್ಯದಲ್ಲಿ ದಲಿತ ಸಿ ಎಂ ಆಗಿಲ್ಲ ಅನ್ನೋದು ಕೊರಗು ಎಲ್ಲ ಕಡೆ ಇದೆ. ಅದು ಕೇಳಿದ್ರ ಅವರು ಕೇಳಿದ್ರೆ ತಪ್ಪಿಲ್ಲ. ಯಾರು ಈಗ ರಾಜಕೀಯದಾಗ ಇರ್ತಾರ ಅಂದಮೇಲೆ ಈಗ ಅವರು ನಾ ಮೂರ್ನಾಲ್ಕು ಸಲ ನಾಲ್ಕೈದು ಸಲ ಗೆದ್ದಿದ್ದಾರೆ, ಅವರು ಕೇಳ್ತಾರೆ. ಕ- ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎ I C C ಅಧ್ಯಕ್ಷರು, ಅವರು ಎಲ್ಲ ಪೋರ್ಟ್ಫೋಲಿಯೋ ಮಾಡಿ ಹಿರಿಯ ರಾಜಕಾರಣಿ ಇದಾರೆ, ಅವರು ಕೇಳ್ತಾರೆ. ಅವ್ರು ಕೇಳಿಲ್ಲ, ಬಟ್ ಜನರ ಆಸೆ ಇದೆ. ಅದೇ ರೀತಿ ಎಲ್ಲರಿಗೂ ಒಂದೊಂದು ಶ- ಸತ್ಯ ಜಾರಕಿಹೊಳಿ ಅವರಿಗೂ ನಾನು ಸಿ ಎಂ ಆಗ್ಬೇಕು ಅಂತ ಆಸೆ ಇದೆ. ಬೇರೆ ಬೇರೆ ಎಲ್ಲರಿಗೂ ಸೀನಿಯರ್ ಇದ್ದವರಿಗೆ ಎಲ್ಲರಿಗೂ ಕೂಡ ಆ ರೀತಿ ಆಸೆ ಇರ್ತದೆ. ರಾಜಕೀಯದಾಗಿದ್ದಾಗ ಯಾರು ಸನ್ಯಾಸಿಗಳಲ್ಲ, ಒಂದು ಹಂತ ಸಿಗ್ತದೆ, ಇನ್ನೊಂದು ಹಂತ ಕೇಳೋರೆ, ಅದು ಎಲ್ಲರಿಗೂ ಇದ್ದೇ ಇರ್ತದೆ. ಆ, ಎಲ್ಲ ಯಾವುದೇ ಒಂದು ನಿರ್ಣಯ ತಗೊಳ್ಬೇಕಾದ್ರೆ ಹೈಕಮಾಂಡ್ ನಿರ್ಧಾರ ಮಾಡ್ಬೇಕು ವಿನ ನಾವು ಯಾರು ಏನಂದ್ರು ಏನೂ ಆಗಲ್ಲ.
Uttar Karnataka news, ಇದು ಕನ್ನಡದ ಉಸಿರು.